ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೆಲ್ಸಕ್ಕೆ ಹೋಗಿದ್ದೆ. ಕೆಲಸದಿಂದ ಬಂದು ಆರೂವರೆಗೆ ಬಂದೆ. ಆರೂವರೆಗೆ ಬಂದು ಮನೆ ಹತ್ರ ಸ್ವಲ್ಪ ಮನೆಗೆ ಬಂದು ಮೇಲ್ಗಡೆ ಸ್ವಲ್ಪ ಬಟ್ಟೆ ತಗೊಂಡೋಗಿ ಮೇಲೆ ಇಟ್ಬಿಟ್ಟು ಬಂದು, ಬೆಳಗ್ಗೆ ಒಗೆಯೋಣ ಅಂದ್ಬಿಟ್ಟು ಮೇಲ್ಗಡೆ ಇಟ್ಬಿಟ್ಟು ಬಂದು ಕೈ ಕಾಲು ತೊಳ್ಕೊಂಡು ಆಚೆ ಹೋಗ್ತಿದ್ದೆ. ಆಚೆ ಹೋಗಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆ ಹತ್ರ ಯಾರೋ ಒಬ್ಬ ಜಯ ಅಂದರೆ ಯಾರೋ ಮಾತಾಡ್ಕೊಂಡು ಹೋಗ್ತಾಯಿದ್ರು. ನಾನು ಕೇಳಿದೆ ಯಾರು ಏನು ಅಂತ, ಯಾರೋ ಹಿಂಗೆ ತೀರೋಗವ್ರೆ ಅಂತ. ನಾನು ಆಮೇಲೆ ಕೇಳಿದೆ, ಅವ್ರು ಹೇಳಿದ್ರು ಈ ಥರ ಜಯ ಈ ಥರ ಜಯಕ್ಕ ಅಂತ. ಅಂದರೆ ನಮ್ಮ ಮನೆ ಹತ್ರ ಜಯಕ್ಕ ಅಂತ ಒಬ್ಬರಿದ್ದರು. ಅವ್ರಿಗೆ ಒಂದು ಆರು ಒಂದು ಮೂರು ನಾಲ್ಕು ತಿಂಗಳಿಂದಲೂ ಸ್ವಲ್ಪ ಏನೋ ಗಂಟಲಲ್ಲಿ ಏನೋ ಊಟ ಇಳಿತಾ ಇರಲಿಲ್ಲ ಅಂತೇಳಿ ಅಂತ ಇದ್ದರು. ಯಾವಾಗಲೂ ಪಾಪ ಸಣ್ಣ ಅಂದರೆ ಸಣ್ಣ ಇದ್ದರು. ಹಂಗಾಗಿ ಏನೋ ಗಂಟ್ಲಲ್ಲಿ ಊಟ ಇಳಿತಾ ಇಲ್ಲ ಅಂತ ಹೇಳ್ತಾಯಿದ್ರು. ನಾನು ಈ ಶನಿವಾರ ದಿವಸ ಮಾತಾಡಿಸಿದ್ದೆ, ಅಂದರೆ ನೋಡಿದ್ದೆ, ಮಾತಾಡ್ಸಿರ್ಲಿಲ್ಲ, ನೋಡಿದ್ದೆ. ಡೈಲಿ ಯಾವಾಗ್ಲೂ ಪಾಪ ಬ ಗೇಟ್ ಹತ್ರ ಕೂತ್ಕೊಳ್ಳೋರು, ಅಂದರೆ ಅವ್ರ ಮನೆ ಗೇಟ್ ಹತ್ರ ಕೂತ್ಕೊಳ್ಳೋದು ಅವಕ್ಕ. ವಯಸ್ಸಾಗಿತ್ತು ಸ್ವಲ್ಪ, ಅಂದರೆ ಅಷ್ಟೊಂದು ವಯಸ್ಸಾಗಿರಲಿಲ್ಲ, ಸುಮಾರಾಗಿ ವಯಸ್ಸಾಗಿತ್ತು. ಅವಳೇ ಮಕ್ಕಳಿಗೆಲ್ಲ ಮದುವೆ ಮಾಡಿದರು, ಮೊಮ್ಮಕ್ಕಳೆಲ್ಲ ಇದ್ದರು. ಅಕ್ಕ ಇವತ್ತು ಒಂದು ರಾತ್ ನೈಟ್ ಏನೋ ಹೊಟ್ಟೆ ನೋವು ಅಂದ್ರಂತೆ. ನಾನೇನು ನಾನು ಹೋದೆ ನೋಡೋಣ ಅಂದ್ಬಿಟ್ಟು, ನೋಡ್ಕೊಂಬರೋಣ ಅಂತ. ಅಂದರೆ ನಾನು ಯಾವಾಗನ ಹೋಗಲಿ ಮಾತಾಡ್ಸೋದು, ಆಮೇಲೆ ಊಟ ಆಯಿತಾ, ಎಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಅಂತ ಕೇಳೋದು, ಆಮೇಲೆ ಪಾಪ ನಾನು ಏನನ್ನ ಎಲೆ ಅಡಿಕೆ ಕೊಟ್ಟರೆ ಹಾಕ್ಕೊಳ್ಳೋದು ಎಲ್ಲ ಮಾಡೋದು. ಪಾಪ ಒಳ್ಳೇದಂದರೆ, ಅಂದರೆ ಸಣ್ಣ ಅಂದರೆ ಸಣ್ಣ ಇದ್ದರು ಪಾಪ, ಒಳ್ಳೇದು ಅವಕ್ಕ. ಮಾತಾಡ್ಸೋರು ಬಾಡಿಗೆರು ಅಂತಲೂ ಒಂದು ಸ್ವಲ್ಪನೂ ಭೇದ ಮಾಡ್ತಾಯಿರಲಿಲ್ಲ, ಮಾತಾಡ್ಸೋದು. ನನಗೆ ಅವ್ರ ಮನೆ ಹತ್ರ ಸೀಬೆಹಣ್ಣು ಬಿಟ್ಟಿದ್ದು ಸೀಬೆಹಣ್ಣು ಬಿಟ್ಟಿದ್ವು, ಕಿತ್ಕೊಂಡು ಹೋಗಿ ಬಾ ಅಂತೇಳಿ ಒಂದಿನ ಕವರಿನ ತುಂಬ ಸೀಬೆಹಣ್ಣು ಕಿತ್ಕೊಂಡು ಬಂದಿದ್ದೆ. ಕಿತ್ಕೊಂಡು ಹೋಗು ಅಂತ ಹೇಳಿತ್ತು, ಕಿತ್ಕೊಂಡು ಬಂದಿದ್ದೆ. ಆಮೇಲೆ ಯಾವಾಗನ ಆ ಕಡೆ ಲಕ್ಷ್ಮೀ ಪತ್ರೆ ಕಿತ್ಕೊಂಬರಕ್ಕೆ ಹೋದರೆ ಮಾತಾಡ್ಸೋದು. ಹಾಗಾಗಿ ಪರಿಚಯ ಇತ್ತಲ್ವ, ನನಗೆ ಹಂಗಂದ್ರಲ್ಲ, ನನಗೆ ಒಂಥರ ಶಾಕಾದಂಗಾಯಿತು. ನೋಡೋಣ ತಡಿ ಅಂದ್ಬಿಟ್ಟು ಹೋದೆ, ಹೋಗಿ ನೋಡ್ಕೊಂಬರೋಣ ಅಂತ ಹೋದೆ. ಮನೆ ಮುಂದ್ಗಡೆ ಮಲಗಿಸಿದ್ರು. ನಾನು ಅಕ್ಕಪಕ್ಕದವ್ರ ಹತ್ರ ಕೇಳಿದೆ, ನಿಂತಿರೋರ ಹತ್ರ, ಏನಾಗಿತ್ತು ಏನು, ಚೆನ್ನಾಗಿತ್ತಲ್ಲ ಅಕ್ಕ ಅಂತ. ಅವರು ಏನೋ ನಿನ್ನೆ ನೈಟು ಹೊಟ್ಟೆ ನೋವು ಬಂದಿತ್ತಂತೆ, ಅದಕ್ಕೆ ಏನೋ ಗ್ಯಾಸ್ಟ್ರಿಕ್ಕಿಗೆ ಅಂತೇಳಿ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗವ್ರೆ. ಮತ್ತು ಬೆಳಗ್ಗೆನೂ ಹೊಟ್ಟೆ ನೋವು ಅಂತೇಳಿ ಅಂತಿತ್ತಂತೆ, ಬೆಳಗ್ಗೆನೂ ಆಸ್ಪತ್ರೆಗೆ ಕರ್ಕೊಂಡೋಗವ್ರೆ. ಆಸ್ಪತ್ರೆಗೇ ಅಂದಲೇ ವಾಪಸ್ ಹಾಕ್ಕೊಬಂದ್ರಂತೆ, ಅಲ್ಲೇ ಹೊರ್ಟೋಗಿದ್ರಂತೆ. ಅಂದರೆ ಚೆನ್ನಾಗಿದ್ದಂಗೆನೇ ಹೋಗ್ಬಿಟ್ಟೈತೆ ಅವಕ್ಕ, ಎತ್ತಿಲ್ಲ ಇಳಿಸ್ಕೊಂಡಿಲ್ಲ ಏನಿಲ್ಲ. ಆಸ್ಪತ್ರೆಗೆ ಹೋಗಿದ್ದು ಮತ್ತು ಅಲ್ಲೇ ತೀರೋಗಿದ್ರಂತೆ. ಹಂಗಕ್ಕ ತಗೊಂಬಂದವ್ರೆ ತಗೊಂಬಂದಿದ್ರು ತಗೊಂಬಂದವ್ರೆ. ಹಂಗಾಗಿ ನಾನು ಹೋಗಿ ನೋಡಿದೆ, ಒಂಥರ ಬೇಜಾರಾಯಿತು. ಅಂದರೆ ಒಳ್ಳೆ ಒಳ್ಳೇದು ಅವಕ್ಕ ಪಾಪ, ತುಂಬ ಅಂದರೆ ತುಂಬ ಒಳ್ಳೆಯದು. ಪರಿಚಯ ಇತ್ತಲ್ವ, ಮಾತಾ ನೋಡೋಣ ಅಂತ ಹೋದೆ. ನೋಡ್ಕೊಂಡು ಬಂದು ಒಂದು ಸ್ವಲ್ಪ ಬಟ್ಟೆ ಐತಿ, ಅದಕ್ಕೆ ಮಡ್ಚಿಕ್ತಾಯಿದ್ದೀನಿ. ಬಂದೆ ನೋಡ್ಕೊಂಡು ಒಂದು ಸ್ವಲ್ಪ ಹೊತ್ತಲ್ಲೇ ನಿಂತ್ಕೊಂಡಿದ್ದು ಬಂದೆ.
ಅದಕ್ಕೆ ಬಟ್ಟೆ ಎಲ್ಲ ಇದ್ವು ಮಡ್ಚಿಕ್ತಾಯಿದ್ದೆ. ನಾನು ನಿನ್ನೆ ಬೆಳಗ್ಗೆನೇ ಬಟ್ಟೆ ಒಗ್ದಾಕೆ ಹೋಗಿದ್ನಲ್ಲ, ಅವೆಲ್ಲ ಹಂಗೆ ಇದ್ವು. ಅವೆಲ್ಲ ತಿರ್ಗಾ ನಿನ್ನೆ ಮಧ್ಯಾಹ್ನ ನನ್ನ ಮಗ ಹುಷಾರಿರಲಿಲ್ಲ, ಅವನಿಗೂ ಯಾಕೋ ನೆಗಡಿ ಕೆಮ್ಮು ಸ್ವಲ್ಪ, ಹಂಗಾಗಿ ನನಗೂ ನೆಗಡಿ ಕೆಮ್ಮು, ನನಗೆ ಬಿಟ್ಟು ನನಗೆ ಕಮ್ಮಿ ಆಯಿತು, ಅವನಿಗೆ ಆಯ್ತು, ಅವನಿಗೆ ಬಂತು. ಅದಕ್ಕೇ ಅವನು ಎತ್ತಿಕ್ಕಿರಲಿಲ್ಲ ಬಟ್ಟೆ ಎಲ್ಲ, ಹಂಗೆ ಹೋಗಿದ್ದು ಮಲಿಕೊಂಬಿಟ್ಟಿದ್ದ. ಕಾಲೇಜಿಂದ ಬಂದು ಹಂಗೆ ಮಲಗಿಬಿಟ್ಟಿದ್ನಂತೆ. ನಾನು ನಿನ್ನೆ ದಿನ ಕೆಲಸ ಜಾಸ್ತಿ ಇತ್ತು, ಹಂಗಾಗಿ ನಾನು ಫೋನ್ ಮಾಡೋಕ್ಕಾಗಲಿಲ್ಲ. ಮಳೆ ಬೇರೆ ಸಖತ್ತು ಮಳೆ ನಿನ್ನೆ ತುಮಕೂರಲ್ಲಿ, ಹಂಗಾಗಿ ನಾನು ಎತ್ತಿಕ್ಕಿರಲಿಲ್ಲ, ಬ ಅವನು ಎತ್ತಿಕ್ಕಿರಲಿಲ್ಲ. ನಾನು ಬಂದು ನೋಡಿ ಬಟ್ಟೆ ಎತ್ತಿಕ್ಕಿರಲಿಲ್ವಲ್ಲ, ಸುಮ್ಮನೆ ಅದೇ ಬೈದೆ, ಬಟ್ಟೆ ಎತ್ತಿಕ್ಕಿಲ್ಲ ಏನಿಲ್ಲ ಅಂತ. ತಿರುಗಿ ಬೆಳಗ್ಗೆ ಫೋನ್ ಮಾಡಿ ಕೇಳಿದೆ, ಎತ್ತಿಕ್ಕಿದ್ದೀನಿ ಅಂದ. ಇವತ್ತು ಮತ್ತು ಇವತ್ತು ಮಧ್ಯಾಹ್ನ ಫೋನ್ ಮಾಡಿದೆ, ಫೋನ್ ಮಾಡಿ ಕೇಳಿದೆ, ಎತ್ತಿಕ್ಕಿದ್ದೀನಿ ಅಂತ ಹೇಳ್ದ. ಸರಿ ಆಯಿತು ಅಂದೆ. ಅವನು ಕೆಲ್ಸಕ್ಕೆ ಹೋಗಿದ್ದ, ಹೋಗವನೇ ಕೆಲಸಕ್ಕೆ. ಅವನಿಗೂ ನೆನ್ನೆಲ್ಲ ಕೆಲ್ಸಕ್ಕೆ ಹೋಗಿರಲಿಲ್ಲ ಅವನು, ಯಾಕಂದರೆ ನೆಗಡಿ ಕೆಮ್ಮಿತ್ತು. ನಾನೇ ಸುಮ್ಮನಾದೆ, ಬೇಡ ಬಿಡಾತು ಹುಷಾರಿಲ್ಲ ಅಂತ. ಬೆಳಗ್ಗೆ ಸ್ವಲ್ಪ ಹಾಲಿಗೆ ಲವಂಗ, ಶುಂಠಿ, ಮೆಣಸು, ಒಂದು ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಬಿಟ್ಟು ಹಾಲು ಕಾಯಿಸ್ಕೊಟ್ಟೋಗಿದ್ದೆ. ಬಿಸಿನೀರು ಕಾಯಿಸಿ ಹಾಲು ಕಾಯಿಸ್ಕೊಟ್ಟೋಗಿದ್ದೆ. ಕುಡ್ದಿದ್ದ ಒಂದು ಸ್ವಲ್ಪ. ಅಂದರೆ ಅದು ಮಾತ್ರೆ ನುಂಗವನೆ, ನುಂಗಿದ್ರೂ ಕಮ್ಮಿ ಆಗಿಲ್ಲ ನೆಗಡಿ ಕೆಮ್ಮು. ಅವನು ಒಂದು ಸ್ವಲ್ಪ ಕಾಯಿಲೆ ಏನಾರು ಒಂದು ಸ್ವಲ್ಪ ನೆಗಡಿ ಕೆಮ್ಮು ಆದರೂ ತಡ್ಕೊಳ್ಳಲ್ಲ ಹುಡುಗ. ಹಂಗಾಗಿ ನಾನು ಸುಮ್ಮನೆ ಆದೆ. ಹೋಗಿದ್ದೆ ಕೆಲ್ಸಕ್ಕೆ. ನಾನು ಇನ್ನೇನು ಕೆಲ್ಸಕ್ಕೆ ಹೋಗಲೇಬೇಕಲ್ಲ, ಮೂರು ದಿವಸ ಐತೆ ಹೋಗಿ ನಾನು. ನಾನು ಇವಾಗ ಮಾಡೋ ಅಂಥ ಕೆಲಸ ನಾನು ಸುಮ್ಮನೆ ಓಡ್ ಆರಾಮಾಗಿ ಮಾಡ್ಬೋದು, ಏನು ಇದಾಗಲ್ಲ. ಮನೆಯಲ್ಲೂ ಬಂದು ಮಾಡ್ಕೊತೀನಲ್ವ, ಹಂಗಾಗಿ ಬಟ್ಟೆ ಎಲ್ಲ ಇದ್ವೆಲ್ಲ ಮಡ್ಚಿಕ್ಕಣ ಅಂದ್ಬಿಟ್ಟು ಹಂಗೂ ಒಂದು ಸ್ವಲ್ಪ ಒಂದು ಎರಡು ಮೂರು ಬಟ್ಟೆ ಒಗ್ ನೆನ್ ನೆಂದಿರಲಿಲ್ಲ, ಹಂಗೆ ಹಾಕ್ಬಿಟ್ಟು ಅವನಿಗೆ ತಂದು, ಒಣಗಿರಲಿಲ್ಲ, ಹಂಗಾಗಿ ಅವು ಹಂಗೆ ಎತ್ತಿಟ್ಟಿದ್ದೀನಿ. ಈಗ ಮಾತ್ರ ಒಣ ಒಣಗಿರೋವೆಲ್ಲ ಮಡ್ಚಿಕ್ತಿದ್ದೀನಿ. ಮನುಷ್ಯನ ಜೀವನ ಇಷ್ಟೇ ಅಲ್ವಾ? ನಿಜವಾಗ್ಲೂ ಅಕ್ಕನ ಹೋತಲ್ಲ ನೋಡ್ ನೋಡಿದ್ರೆ ಮನುಷ್ಯನ ಜೀವನ ಎಲ್ಲ ಪ್ರತಿಯೊಬ್ಬರು ಅಷ್ಟೇ. ಯಾರನ್ನ ತೀರೋದಾಗ ಅಂತಾರೆ ಕೆಲವು ಜನಗಳು, ಅಯ್ಯೋ ಇಷ್ಟಕ್ಕಿಷ್ಟೆಲ್ಲ ಬಡ್ದಾಡ್ತಾರೆ ಅಂತಾರೆ. ಮತ್ತು ಆಸೆ ಪಡೋದು, ಮತ್ತು ದುರಹಂಕಾರ ಪಡೋದು, ಮತ್ತು ನಾನು ನಾನು ನಂದು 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 ಅನ್ನೋದು ಮಾತ್ರ ತಪ್ಪದೇ ಇಲ್ಲ. ಮನುಷ್ಯನ ಜೀವನ ಇಷ್ಟೇ. ನಾವೇನೇ ಒಂದು ಮೂರು ಅಂತಸ್ತಿಂದಲ್ಲ ಆಕಾಶದ ತನಕ ಮನೆ ಕಟ್ಟಿದ್ರೂ ನಾವು ಅದನ್ನು ಬಿಟ್ಟು ಹೋಗಲೇಬೇಕು. ನಾವು ಕೆ ಜಿಗಟ್ಟಲೆ ಚಿನ್ನ ಹಾಕ್ಕೊಂಡ್ರೂ ಅದೆಲ್ಲ ಬಿಟ್ಟೇ ಹೋಗಬೇಕು. ಯಾರು ಚಿನ್ನ ಹಾಕ್ಕೊಂಡಿದ್ದೀವಿ ಅಂತ ಯಾರೂ ಒರ್ಸ್ಕಳ್ಸಲ್ಲ. ಇದನ್ನು ನಾನು ಏನಕ್ಕೆ ಕೇಳಿದೆ ಅಂದರೆ, ಕೆಲವು ಜನಗಳು ನಿಜವಾಗ್ಲೂ ಒಡವೆ ಒಡವೆ ಚಿನ್ನ ಒಡವೆ ಮತ್ತು ದುಡ್ಡು ಬಟ್ಟೆ ಅಂದುಬಿಟ್ರೆ ಯಪ್ಪ, ಬಟ್ಟೆಗಳಂತೂ ರಾಶಿಗಳು ಹಾಕ್ಕೊಂಡಿರ್ತಾರೆ. ನಾವು ನಿಜವಾಗ್ಲೂ ನಮ್ಗೆ ಹತ್ತು ಸೀರೆ ಚೆನ್ನಾಗಿರೋವು, ಹತ್ತು ಇಪ್ಪತ್ತು ಸೀರೆಗಳಾದರೆ ಸಾಕು.
ಅಷ್ಟು ಸೀರೆ ಆದರೆ ಸಾಕು, ನಾವು ಎಲ್ಲಿಗೆ ಉಟ್ಕೊಂಡು ಹೋಗ್ತೀವಿ ಅವೆಲ್ಲ ಅಲ್ವಾ? ಫಂಕ್ಷನ್ಗೆ ಉಟ್ಕೊಂಡು ಹೋಗ್ತೀವಿ, ತಂದು ಮನೆಗೆ ಬಿಚ್ಚಾಡ್ ಬಿಸಾಡ್ತೀವಿ. ಮತ್ತು ಸತ್ತಾಗ ಅದೇನು ಹೊತ್ಕೊಂಡು ಹೋಗ್ತೀವ ಸೀರೆಗಳ್ನ? ಆಮೇಲೆ ಎಷ್ಟೇ ನಮ್ಮ ಮೈ ಮೇಲೆ ಎಷ್ಟೇ ನಮ್ಮ ಹತ್ರ ಒಂದು ಕೆ ಜಿ ಚಿನ್ನ ಇದ್ದರೂ ನಾವು ಹಾಕ್ಕೊಂಡು ಹೋಗಲ್ಲ, ನಮಗೆ ಹಾಕಿ ಕಳ್ಸಲ್ಲ. ಅಯ್ಯಪ್ಪ, ನಮ್ಮನ್ನು ಕಳಿಸ್ತಾರೆ, ನಮ್ಮ ಜೊತೆ ಚಿನ್ನನ ಕಳಿಸಲ್ಲ. ಇಷ್ಟೇ ಮನುಷ್ಯನ ಜೀವನ ನಿಜವಾಗ್ಲೂ. ನಾವು ಎಷ್ಟೇ ದೊಡ್ಡ ಬಂಗ್ಲೆ, ಕಾರು, ಅದು ಇದು ಹಣ ಆಸ್ತಿ ಎಷ್ಟೇ ಮಾಡು, ಮನುಷ್ಯನ ಜೀವನ ಇರೋದೇ ಮೂರೇ ಒಂದು ಅಷ್ಟೇ. ನಾವು ಇರೋವರೆಗೂ ಇರೋವರೆಗೂ ಖುಷಿಯಾಗಿರೋಣ ಅಂತ ಇರ್ಬೋದು, ಆದರೆ ಯಾವ ಟೈಮ್ನಾಗ ಎಲ್ಲಿರ್ತೀವೋ ಅಂತಲೇ ಗೊತ್ತಿಲ್ಲ. ನೋಡಿ, ಆ ಅಕ್ಕ ಶನಿವಾರ ಇತ್ತು, ಭಾನುವಾರ ಇತ್ತು, ಸೋಮವಾರ ಇತ್ತು, ಮಂಗಳವಾರ ಇಲ್ಲ. ನೋಡಿ ಎಷ್ಟು ಬಿರಿನ ಜೀವನ. ಆ ಅಕ್ಕನಿಗೆ ಅನ್ಸಿತ್ತಾ ನಾನು ಇವತ್ತು ಮಂಗಳವಾರ, ಇವತ್ತು ನಾನು ಇರಲ್ಲ, ಹೊರ್ಟೋಗ್ತೀನಿ ಅಂತ? ಅಷ್ಟೇ ಮನುಷ್ಯನ ಜೀವನ. ಏನು ಗೊತ್ತಾ, ಇವತ್ತು ಹೊತ್ತುಟ್ಟೋದು ನೋಡ್ತೀವ ಹೆಂಗೋ ಗೊತ್ತಿಲ್ಲ, ಹೊತ್ತು ಮುಣುಗೋದನ್ನ ನೋಡ್ತೀವ ಹೆಂಗೋ ಗೊತ್ತಿಲ್ಲ, ಆಯಿತಾ, ಮಧ್ಯಾಹ್ನ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಅಷ್ಟೇ ಕಣ್ಣು ಮುಚ್ಚಿ ಕಣ್ಣು ತೆರೆಯೋದ್ರೊಳಗೆ ಜೀವನ ನಮ್ಮದು. ನೀರು ಮ್ಯಾಗಳು ಗುಳ್ಳೆ ಥರ ಯಾವಾಗ ಒಡೆದೋಗ್ತೈತೋ ಗುಳ್ಳೆ ಗೊತ್ತಿಲ್ಲ. ಅಂಥದ್ರಲ್ಲಿ ಎಲ್ಲ ಬೇಕು, ಎಲ್ಲ ಬೇಕು, ಇರೋವರು ಎಲ್ಲ ಬೇಕು ಅಂತಾರೆ. ಕೆಲವು ಜನ ಎಲ್ಲ ಇರುತ್ತೆ, ಕೋಟಿಗಟ್ಟಲೆ ಆಸ್ತಿ ಇರುತ್ತೆ, ಆದರೆ ನೆಮ್ಮದಿ ಇರಲ್ಲ. ಕೆಲವು ಜನಕ್ಕೆ ಏನೂ ಇರಲ್ಲ, ಪ್ರೀತಿ ಇರಲ್ಲ, ಪ್ರೀತಿಯೂ ಇರಲ್ಲ ಕೆಲವು ಜನಗಳಿಗೆ. ಅಂದರೆ ಕೆಲವು ಜನಗಳಿಗೆಲ್ಲ ಇರುತ್ತೆ, ನೆಮ್ಮದಿ ಇರಲ್ಲ. ಆದರೆ ಕೆಲವು ಜನಕ್ಕೆ ಏನೂ ಇರಲ್ಲ, ಆದರೂ ನೆಮ್ಮದಿಯಾಗಿ ಬದುಕ್ತಾರೆ. ಕೆಲವು ಜನಗಳು ಏನು ಗೊತ್ತಾ, ಪ್ರೀತಿ ಅಂದರೆ ಏನು ಅಂತ ಗೊತ್ತಿಲ್ಲ, ಜನಗಳ ಜೊತೆ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ. ಹೀಗಾಗಿ ಅದಕ್ಕೆ ಎಲ್ಲನೂ ಬೇಕು ಅಂತ ಅದಕ್ಕೆ ಇರೋವರೆಗೂ ಪ್ರೀತಿಯಿಂದ ಇರಬೇಕು ಅಷ್ಟೇ. ಮನುಷ್ಯ ಒಂದು ಪ್ರೀತಿಯಿಂದ ಬದುಕಬೇಕು, ಜನಗಳ ಜೊತೆ ಚೆನ್ನಾಗಿರಬೇಕು ಅಷ್ಟೇ. ನಮ್ಮನ್ನು ಯಾರೂ ಗುರ್ತಿಸಲ್ಲ, ಆದ್ರೂ ನಾವು ಗುರ್ತಿಸೋ ಮಟ್ಟಕ್ಕಾದರೂ ನಾವು ಇರಲಿಲ್ಲ ಅಂದ್ರೂ ನಮ್ಮ ಇದಕ್ಕಾದರೂ ನಾವು ಬದುಕಬೇಕಲ್ವ. ಅದಕ್ಕೋಸ್ಕರ ಮನುಷ್ಯನ ಜೀವನ ಇಷ್ಟೇ. ಯಾವತ್ತೂ ನಾನು ನಂದು ಅಂತ ಯಾವತ್ತೂ ಜಾಸ್ತಿ ಕೂಡಿಡೋಕೆ ಹೋಗ್ಬಾರ್ದು. ಮಕ್ಕಳವರೇ ಬಿಡು, ಮುಂದೆ ಮಕ್ಕಳಿಗಾಗುತ್ತೆ ಅಂತ ನಾವು ಜಾಸ್ತಿ ಕೂಡಿಟ್ಟು ಒತ್ತುಡಿ ತಗೊಂಡು ಜೀವನ ಮಾಡೋದಕ್ಕಿಂತ ಇರೋವರೆಗೂ ಅಂದರೆ ಏನು ಅಂತ ಅಂದರೆ ನನ್ನ ನಮ್ಮ ಏಕೆ ನಮಗೆ ಏನಪ್ಪ ಅಂದರೆ ಕೆಲವು ಜನಗಳು ಸಾಲಗಳು ಏನಾದರೂ ಇದ್ದರೆ ಕೊಟ್ಟೋಗ್ಬಿಡು ಕೊಟ್ಬಿಡಬೇಕು, ತೀರಿಸ್ಬಿಡ್ಬೇಕಷ್ಟೇ. ಋಣ ಹೊತ್ಕೊಂಡು ಮಾತ್ರ ಯಾವತ್ತೂ ಸಾಯಬಾರ್ದು, ಋಣ ಹೊತ್ಕೊಂಡು ಸಾಯಕ್ಕೆ ಹೋಗ್ಬಾರ್ದು. ಅದೊಂದೇ ನನ್ನಿದು. ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಕಷ್ಟಪಟ್ಟು ದುಡಿದು ಒಬ್ರ ಒಡವೆ ಕೊಟ್ಟು ನಾವು ಹೋಗ್ಬಿಡ್ಬೇಕಷ್ಟೇ, ಋಣಮುಕ್ತರಾಗಿ ಹೋಗ್ಬಿಡ್ಬೇಕು. ಅಷ್ಟು ಬಿಟ್ಟರೆ ನಾವು ಯಾವತ್ತೂ ನಾವು ಅದು ತಗೊಂಡೋಗಿ ಅದು ಬೇಕು ಇದು ಬೇಕು ಅಂತ ನಾನು ಯಾವತ್ತೂ ಆಸೆ ಪಡಲ್ಲ. ನಮ್ಮ ಮನೇಲಿ ನೋಡಿ, ನಮ್ಮ ಮನೇಲಿ ನಾನು ಏನೈತೋ ಅದರಲ್ಲೇ ಜೀವನ ಮಾಡಿಬಿಡ್ತೀನಿ. ನಾನು ಅದು ಬೇಕು ಇದು ಬೇಕು, ನಮ್ಮ ಮನ್ಯಾಗ ಅದು ತರಬೇಕು ಇದು ತರಬೇಕು, ಒಂದೊಳ್ಳೆ ಶೋಕಿ ಮಾಡಬೇಕು, ಅವೆಲ್ಲ ನನ್ನ ಮೈಂಡಾಗ ಇದುವರೆಗೂ ಇಲ್ಲ. ನನ್ಗೆ ಹೆಂಗೆ ಸರಳವಾಗಿ ಬದುಕಬೇಕಷ್ಟೇ. ನನಗೇನು ಅದು ನಂಗೆ ಅದೇ ಬೇಕು ಇದೇ ಬೇಕು ಅಂತ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ. ನಾನು.
ಹೆಂಗೆ ಅಂದರೆ ಅದು ಹೇಳಲ್ಲ, ಆ ಥರ ಬದುಕಬೇಕು ಸಾಕು ನಮಗೆ. ನಾವು ಏನು ಹೊತ್ಕೊಂಡೋಗಲ್ಲ, ಗುಡಿಸ್ಲಲ್ಲಿರಲಿ, ಮರದಡೆ ಇರಲಿ, ಒಂದು ಒಬ್ರ ಮನೆ, ಒಂದು ದೇವಸ್ಥಾನದಲ್ಲಿ ಬದುಕಲಿ, ಒಂದು ಸ್ಕೂಲ್, ಎಲ್ಲೋ ಒಂದು ತಾವು ಬದುಕಿದ್ರು ಮನುಷ್ಯ ನೆಮ್ಮದಿಯಾಗಿ ಬದುಕಬೇಕು ಅಷ್ಟೇ. ನಾನು ಹಂಗೆ ಅಂದ್ಕೊಂಡಿರೋದು. ಯಾಕಂದರೆ ಇಷ್ಟೇ ಶಾಶ್ವತ ಒಂದು ಮನುಷ್ಯನ ಸಾವು. ನಾವು ಎರಡು ದಿನ ಇರ್ತೀವೋ, ಮೂರು ದಿನ ಇರ್ತೀವೋ, ನಾಲ್ಕನೇ ದಿನಕ್ಕೆ ಹೋಗ್ತೀವೋ, ನಿಜವಾಗ್ಲೂ ಐದು ನಿಮಿಷ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಈ ಐದು ನಿಮಿಷ ನಾವು ಇರ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ. ಇರೋವರೆಗೂ ಚೆನ್ನಾಗಿ ಬದುಕಬೇಕು, ಚೆನ್ನಾಗಿರಬೇಕು ಅಷ್ಟೇ. ನಂಗೊಂಥರ ಬೇಜಾರಾಯಿತು. ಇಷ್ಟೇ ಮನುಷ್ಯನ ಜೀವನ, ಯಾವಾಗ ಏನಾಗ್ತೈತೋ ಗೊತ್ತಿಲ್ಲ. ಇರೋವರೆಗೂ ಪ್ರೀತಿಯಿಂದ ಎಲ್ಲರ ಜೊತೆ ಬದುಕಬೇಕು ಅಷ್ಟೇ. ದುಡಿಬೇಕು, ತಿನ್ನಬೇಕು, ಚೆನ್ನಾಗಿರಬೇಕು. ಕೂಡಿಕ್ ಕೂಡಿಕ್ಬೇಕು ಅಂತ ಮಾತ್ರ ಯಾವತ್ತೂ ಅಂದ್ಕೊಳಲ್ಲ ನಾನು. ನನ್ನ ಮಗನಿಗೋಸ್ಕರ ನಾನೇನು ಕೂಡಿಕ್ದಿದ್ರು ಪರವಾಗಿಲ್ಲ, ಪ್ರೀತಿಯಿಂದ ಅವನಿಗೆ ಸಾಕ್ತೀನಿ, ಅವ್ನಿಗೊಂದು ವಿದ್ಯಾಭ್ಯಾಸ ಕೊಡ್ತೀನಿ, ಅಷ್ಟು ಅಂದ್ಕೊಂಬಿಡ್ತೀನಿ ಅಷ್ಟೇ ನಾನು. ಅವ್ನ ಕಾಲ ಮೇಲೆ ಅವ್ನು ನಿಂತ್ಕೊಂಡು ದುಡ್ಕೊಂಡು ತಿನ್ನಲಿ ಅಷ್ಟೇ. ನಾನು ಕೂಡಿಕ್ಕಿ ನನ್ನ ಮಗನಿಗೆ ಆಸ್ತಿ ಮಾಡಿ ಸಾಯ್ತೀನಿ ನನ್ನ ಆಸೆನೂ ಇಲ್ಲ, ಸಾಯಬೇಕು ಅನ್ನೋ ಆಸೆನೂ ಇಲ್ಲ, ನನ್ನ ಮಗನಿಗೋಸ್ಕರ ಅಷ್ಟೇ. ಹಾಗಾಗಿ ನನಗೆ ಇದೊಂದು ಬೇಜಾರಾಯಿತು. ಯಾಕಪ್ಪ ಇದನ್ನು ನಾನು ಹೇಳಿದೆ ಅಂದರೆ, ಎಲ್ಲ ಏನಂತ್ಕೊಂತೀರ ನಂಗೆ ಗೊತ್ತಿಲ್ಲ. ಒಬ್ಬೊಬ್ಬರು ಎಷ್ಟು ಒಂದು ಒಡವೆ ಬಟ್ಟೆ, ನಮ್ಗೆ ಇನ್ನೂ ಒಂದು ಅಷ್ಟು ಸೈಟ್ ಮಾಡಬೇಕು, ಇಷ್ಟು ಮನೆ ಮಾಡಬೇಕು, ಇಷ್ಟು ಅಷ್ಟು ಅಂತ ಎಷ್ಟು ಒಂದು, ಆಮೇಲೆ ನನ್ನ ಜಮೀನು, ನನ್ನ ಹೊಲ, ನನ್ನ ಜಮೀನು ಅಂತ ಒದ್ದಾಡ್ತಿರ್ತಾರೆ. ಏನಕ್ಕೆ ಏನು ಹೊತ್ಕೊಂಡು ಹೋಗ್ತೀವಿ? ನಾವು ಬಂದಿರೋದೇ ಬಾಡಿಗೆಗೆ, ನಾವು ಬದುಕೋದೇ, ನಾವು ಬದುಕ್ತಾ ಇರೋದೇ ಬಾಡಿಗೆ, ನಾವಿರೋದು ಬಾಡಿಗೆ, ಎಲ್ಲ ಬಿಟ್ಟು ಒಂದು ಶಾಶ್ವತವಾದ ಮನೆಗೆ ಹೊರ್ಟೋಗ್ತೀವಿ ಅಷ್ಟೇ. ಇಷ್ಟಿಷ್ಟು ಅರ್ಥ ಮಾಡ್ಕೊಂಬಿಡ್ಬೇಕು ಮನುಷ್ಯ ಅಷ್ಟೇ. ನಿಜವಾಗ್ಲೂ ಅವಕ್ಕ ಶನಿವಾರ ಚೆನ್ನಾಗಿತ್ತು. ಶನಿವಾರ ಕಸಿನ ಗಾಡಿ ಹತ್ರ ಬಂದು ಕಸ ಹಾಕ್ತಿತ್ತು, ನೋಡಿದೆ. ಆಮೇಲೆ ಯಾರ ಹತ್ರನ ಜೋರಾಗಿ ಮಾತಾಡ್ತಿತ್ತು. ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿತ್ತು ಅಂದರೆ ನೋಡಿ ಅಂತ ಉಶ್ ಗಂಟ್ಲಲ್ಲಿ ಊಟನೇ ಇಳಿತಾ ಇರಲಿಲ್ವಂತೆ ಅಕ್ಕನಿಗೆ, ಆದರೂ ಅಷ್ಟು ಆ್ಯಕ್ಟಿವ್ ಆಗಿತ್ತು. ಕಸಿನ ಗಾಡಿ ಬಂದರೆ ಕಸ ಹಾಕೋದು, ಆಮೇಲೆ ಎಲ್ಲಿಂದೆಲ್ಲನೂ ಹೋಗಿ ಯಾರನ್ನ ಅವ್ರ ಮನೇಲಿ ಅಂಡೆ ಒಲೆ ಐತಿ, ಯಾರನ್ನ ಚಿಪ್ ಕೊಟ್ಟರೆ ಮೊಟ್ಟೆ ಕೊಟ್ಟರೆ ಎತ್ಕೊಂಬರೋದು, ಆಮೇಲೆ ಬಾಗ್ಲಲ್ಲಿ ಕೂತ್ಕೊಳ್ಳೋದು, ಬಟ್ಟೆ ಒಗೆಯೋದು, ಸೊಸೆ ಮಕ್ಳು ಮೊಮ್ಮಕ್ಳಿಗೆ ಏನಾರು ಎಲ್ಪ್ ಮಾಡಿಕೊಡೋದು, ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಇವತ್ತಿಲ್ಲ. ನಿನ್ನೆ ಅನ್ಕೊಂಡಿತ್ತ ನಾನು ನಾಳೆ ಇರಲ್ಲ ಅಂತ. ಅಷ್ಟು ಅರ್ಥ ಮಾಡ್ಕೊಂಬಿಡ್ಬೇಕು. ನಾನು ನಿಜವಾಗ್ಲೂ ಇದನ್ನು ಎರಡೆರಡು ಸಲ ಏನಕ್ಕೆ ಕೇಳಿದೆ ಅಂದರೆ, ನಾವು ಅಷ್ಟೇ, ಎಲ್ಲರೂ ಅಷ್ಟೇ, ಇದೊಂಥರ ಬಲೂನ್ ಥರ, ಉಸಿರು ತುಂಬೋಗಿರೋ ಉಸಿರು ತುಂಬಿರೋ ಬಲೂನ್ ಥರ ಇದಷ್ಟೇ. ಇದು ಯಾವಾಗ ಡಮ್ ಅನ್ನುತ್ತೋ ಗೊತ್ತಿಲ್ಲ ಜೀವನ. ಇರೋವರೆಗೂ ಪ್ರೀತಿ ವಿಶ್ವಾಸದಿಂದ ಮಕ್ಳಿಗೊಂದು ಪ್ರೀತಿ ಕೊಟ್ಟು ಮಕ್ಕಳ ಜೊತೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಹೊರ್ಟೋಗ್ಬಿಡ್ಬೇಕು ಅಷ್ಟೇ ಜೀವನ. ನೋಡಿ, ನಾನು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ನನ್ನ ಮಗ ಎಲ್ಲ ಒಂದು ಸ್ವಲ್ಪ ಕಸ ಎಲ್ಲ ಹೊಡೆದವನೆ. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಹಳಬ್ರು ವೀಡಿಯೋ ಮಾ ವೀಡಿಯೋ ಯಾರು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಷ್ಟೇ. ಥರ ಬೇಜಾರಾಯಿತು ಅವಕ್ಕನ್ನ ನೋಡ್ಕೊಂಡು ಬಂದು, ಪಾಪ ಯಾವಾಗಾದರೂ ಮಾತಾಡ್ಸಾರಲ್ಲ, ಅದೊಂದು ಬೇಜಾರಾಯಿತು. ಯಾರೆಲ್ಲ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.